ರೈತರುಗಳಿಗೆ ಕಡಿಮೆ ರೇಟಲ್ಲಿ ಮೋಟರ್ ಪಂಪ್ ಕೊಡಬೇಕು ಅನ್ನೋದೇ ನನ್ನ ಉದ್ದೇಶ.
ಇದು ಕೂಡ ಟ್ಯಾಂಕ್ ಒಳಗಡೆ ಇಳಿಸೋದು, ಸಂಪ್ ಒಳಗಡೆ ಇಳಿಸೋದು, ಕೃಷಿ ಹೊಂಡಕ್ಕೆ ಹಾಕೋದು, ಇದೇ ತರ ಮೋಟರ್ ಸರ್. ಇದು ನೋಡಿ ಸರ್, ಏಳುವರೆ ಎಚ್ ಪಿ ಇದು ಇದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಹಾ ಸರ್.
ಇದು
ಇದು ನಿಮ್ಗೆ
ಬರೀ
ಗಂಟೆಗೆ ಮೂವತ್ತು ಸಾವಿರ ಲೀಟರ್ ನೀರನ್ನ ಆಚೆ ಹಾಕುತ್ತೆ.
Okay sir.
Heavy pressure ಬರುತ್ತೆ.
ನಮ್ಮಲ್ಲಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಅಂತ ಏನ್ ಹೇಳ್ತೀವೋ, ಕೆಲವು ಮೋಟರ್ಗಳಿಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ತೀವಿ, ಕೆಲವು ಮೋಟರ್ಗಳಿಗೆ ಎರಡು ವರ್ಷ ವಾರಂಟಿ ಖಂಡಿತ ಕೊಡ್ತೀವಿ ನಾವು.
ಈಗ ಬೋರ್ವೆಲ್ ಸಂಬಂಧಪಟ್ಟಂಗೆ, ನೀರಿಗೆ ಸಂಬಂಧಪಟ್ಟಂಗೆ ಮೋಟ್ರ್ ಪಂಪ್ಗಳಾಗಿರ್ಬೋದು, ಪೈಪ್ಗಳಾಗ್ಬೋದು, ಕಾಲಂ ಪೈಪ್, G I pipe, ಕೇಸಿಂಗ್ ಪೈಪ್, H D P ಪೈಪ್ಗಳು, ಕೇಬಲ್ಸು, Starter ಬಾಕ್ಸು, ಏನೇನು ಬೇಕು ನೀರನ್ನ ತೆಗಿಯೋ ಥರ ಎಲ್ಲ ಮೆಟೀರಿಯಲ್ಗಳನ್ನೂ ಕಮ್ಮಿನಲ್ಲಿ ಕೊಡಬೇಕು ಅಂತ ಮೋಟ್ರ್ ಅಂಗಡಿ. ಇದೆಲ್ಲ ನೊರೆಲ್ ಇಂಪಿಲ್ಲರ್ಸ್ ಇರೋದು
ಮಾಡಿದ್ವಿ ಸರ್.
ಹಾ ಸರ್.
ನೋಡಿ. ಇದು ಬಂದು ತ್ರೀ ಫೇಸಲ್ಲಿ ಏಳುವರೆ ಎಚ್ ಪಿ ಇದು ಇದು ಏಳುವರೆ ಎಚ್ ಪಿ ಎಂಬತ್ತು ಸ್ಟೇಜು, ಅಂದ್ರೆ ಎರಡ್ ಸಾವಿರ ಅಡಿವರೆಗೂ ಕೆಲಸ ಮಾಡ್ಬೋದು. ಇದು ಐದು ಎಚ್ ಪಿ ಮೋಟ್ರುಗಳು, ಆರು ಎಚ್ ಪಿ ಮೋಟ್ರುಗಳು. ಇದು ಒಂದು ವರ್ಷ ಎರಡು ವರ್ಷ ಎಲ್ಲ ರಿಪ್ಲೇಸ್ಮೆಂಟ್ ಇರುತ್ತೆ. ಇದು ಒನ್ ಎಚ್ ಪಿ ಇಂದ ಹತ್ತು ಎಚ್ ಪಿ ವರೆಗೂ ಇರುತ್ತೆ. ಕೃಷಿ ಹೊಂಡಕ್ಕೆ ಹಾಕೋ ಮೋಟ್ರುಗಳು. ನಮ್ಮ ಹತ್ರ ನೀವು ಮೋಟ್ರ್ ತಗೊಂಡಿದ್ದೀರಾ ಅಂದ್ರೆ, ಏನಾದ್ರೂ ಪ್ರಾಬ್ಲಮ್ ಬಂದ್ರು ಅಂದ್ರೆ ಆನ್ಲೈನ್ ಅಲ್ಲಿ ವಾರಂಟಿ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಗೆ ಎರಡು ವರ್ಷದಲ್ಲಿ ನಿಮ್ಮನೆಗೆ ಬಂದು ಅವರು ಏನಾದ್ರೂ ಪ್ರಾಬ್ಲಮ್ ಆಗಿದ್ರೆ, ಮೇಜರ್ ಆಗಿದ್ರೆ ತಗೊಂಡೋಗಿ ಒಂದು ದಿವಸದಲ್ಲಿ ರೆಡಿ ಮಾಡಿ ತಂದು ಕೊಡ್ತಾರೆ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ ಬೆಂಗಳೂರಿನ ಅಂಜನಾ ನಗರ್ನಲ್ಲಿರುವಂತಹ ನಮ್ಮ ನೀರು ಮೋಟರ್ ಅಂಗಡಿಯಲ್ಲಿ ಇದ್ದೀನಿ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವರು ರೈತರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಮೋಟರ್ ಪಂಪ್ಗಳನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಈ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಸೊ ಬನ್ನಿ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ, ಮತ್ತೆ ತಮ್ಮ ಸಂಸ್ಥೆಯಲ್ಲಿ ರೈತರಿಗೆ ಬೇಕಾಗಿರುವ ಯಾವ ಯಾವ ಉಪಕರಣಗಳು ಸಿಗ್ತವೆ ಅಂತ ತಿಳಿಸ್ಕೊಡ್ತೀರಾ?
ಸರ್ ನಮಸ್ಕಾರ. ಎಲ್ಲ ರೈತರು ಬಂದ್ರವರೆಗೂ ನಮಸ್ಕಾರ. ನನ್ನ ಹೆಸರು ತಿಮ್ಮೇಗೌಡ ಅಂತ. ನಾವು ನಮ್ಮ ನೀರು ಅಂತ ಒಂದು ಮೋಟ್ರ್ ಅಂಗಡಿನ ಓಪನ್ ಮಾಡಿದ್ದೀವಿ. ಟೋಟಲ್ ಆಗಿ ನಾವು ರೈತರಿಗೋಸ್ಕರ, ರೈತರಿಗೆ ಒಂದು ಕಡಿಮೆ ರೇಟಿನಲ್ಲಿ ಈಗ ಬೋರ್ವೆಲ್ ಸಂಬಂಧಪಟ್ಟಂಗೆ, ನೀರಿಗೆ ಸಂಬಂಧಪಟ್ಟಂಗೆ ಮೋಟ್ರ್ ಪಂಪ್ಗಳಾಗಿರ್ಬೋದು, ಪೈಪ್ಗಳಾಗ್ಬೋದು, ಕಾಲಂ ಪೈಪ್, G I pipe, ಕೇಸಿಂಗ್ ಪೈಪ್, H D P ಪೈಪ್ಗಳು, ಕೇಬಲ್ಸು, Starter ಬಾಕ್ಸು, ಏನೇನು ಬೇಕು ನೀರನ್ನ ತೆಗಿಯೋ ಥರ, ನೀರಲ್ಲಿ ಹೋಗೋ ಥರ ನಾವು ಎಲ್ಲ ಮೆಟೀರಿಯಲ್ಗಳನ್ನೂ ಕಮ್ಮಿನಲ್ಲಿ ಕೊಡಬೇಕು ಅಂತ ಮೋಟ್ರ್ ಅಂಗಡಿ ಮಾಡಿದ್ವಿ ಸರ್. ನಮ್ಮ ಅಂಗಡಿ ಹೆಸರು ನಮ್ಮ ನೀರು ಅಂತ. ನಮ್ಮ ಅಂಗಡಿ ಇರೋದು ಬೆಂಗಳೂರು ಮಾಗಡಿ ರೋಡು, ಅಂಜನಾ ನಗರ, ಸುಂಕದಕಟ್ಟೆ ಹತ್ರ. ಅಂಜನಾ ನಗರ ಬಸ್ ಸ್ಟಾಪಿಂದ ಒಳಗಡೆ ಬಂದರೆ ಬಿಂದು ಅಮೂಲ್ಯ ಅಂತ ಒಂದು ಅಪಾರ್ಟ್ಮೆಂಟ್ ಇದೆ. ಅಪಾರ್ಟ್ಮೆಂಟಿಂದ ಮುಂದೆಗಡೆ ಬಂದರೆ, ಸ್ವಲ್ಪ ಮುಂದೆ ಬಂದರೆ ರೈಟ್ ಸೈಡಲ್ಲಿ ನಮ್ಮ ನೀರು ಅಂತ ಮೋಟ್ರ್ ಅಂಗಡಿ ಇದೆ. ಟೋಟಲ್ ಆಗಿ ರೈತರಿಗೋಸ್ಕರ ಅಂತ ಹೇಳಿ ಅಂಗಡಿ ಮಾಡಿದ್ದೀವಿ ಸರ್.
ಸರ್, ಈಗ ಈ ಒಂದು ಸಂಸ್ಥೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಮತ್ತೆ ಈ ಒಂದು ಸಂಸ್ಥೆಯಲ್ಲಿ ಯಾವ ಯಾವ ಉಪಕರಣಗಳು ಸಿಗ್ತವೆ ಅಂತ ಹೇಳ್ತೀರಾ?
ಸರ್, ನಾನು ಅಂಗಡಿ ಓಪನ್ ಮಾಡಿ ಟೂ ಇಯರ್ಸ್ ಆಯಿತು.
ನಾವು ರೈತರಿಗೆ ವಿ ಸಿಕ್ಸು ಮತ್ತು ಎಲ್ಲರಿಗೂ ಯೂಸ್ ಆಗೋದಕ್ಕೆ ವಿ ಫೋರ್ ಮೋಟ್ರು ಮತ್ತು ವಿ ತ್ರೀ ಪಂಪ್ಸ್ಗಳನ್ನ ಎಲ್ಲ ಥರ ಪಂಪ್ಸ್ಗಳನ್ನ ಇಟ್ಟಿದ್ದೀವಿ. ಆಮೇಲೆ ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಇಟ್ಟಿದ್ದೀವಿ. ಉದಾಹರಣೆಗೆ ನೋಡಿ, ಇದು ಸಿ ಆರ್ ಐ ಕಂಪನಿದು ವಿ ಸಿಕ್ಸ್ ಮೋಟ್ರು, ಎರಡು ವರ್ಷ ಮೂರು ತಿಂಗಳು ವಾರಂಟಿ ಇದೆ.
ಹಾಂ
ಯಾವ ಊರಿಗೆ ರೈತ ತಗೊಂಡು ಹೋಗ್ತಾರೆ ಅದೇ ಊರಿನಲ್ಲಿ ನಾವು ವಾರಂಟಿ ಸರ್ವಿಸ್ ಮಾಡ್ಕೊಡೋ ಥರದ್ದು ನಮ್ಮ ಹತ್ರ ಸರ್ವಿಸ್ ಕಂಪನಿಗಳಿದೆ. ಪ್ರತಿಯೊಂದನ್ನು ಕೂಡ ನೀವು ಸರ್ವಿಸ್ ಮಾಡ್ಕೊಡ್ತೀವಿ. ನೋಡಿ, ಇದೆಲ್ಲ ನೀವು ರೈತರಿಗೆ ಯೂಸ್ ಆಗೋ ಥರ ವಿ ಸಿಕ್ಸ್ ಪಂಪ್ಗಳು ಎರಡು ವರ್ಷ ಮೂರು ತಿಂಗಳು ಅಂದರೆ ಇಪ್ಪತ್ತೇಳು ತಿಂಗಳು ಸರ್ವಿಸ್ ಕೊಡ್ತಾ ಇದ್ದೀವಿ. ನೋಡಿ, ಇದು ವಿ ಫೋರ್, ಇದೆಲ್ಲ ತ್ರೀ ಫೇಸ್ದು ಮನೆಗಳಿಗೆ ಯೂಸ್ ಮಾಡ್ತಾರೋ. ಬೋರ್ವೆಲ್ಲಲ್ಲಿ ನೀರು ಕಮ್ಮಿ ಬಂದಾಗ ಮನೆಗೂ ಯೂಸ್ ಮಾಡ್ಬೋದು, ಜಮೀನಿಗೂ ಯೂಸ್ ಮಾಡ್ಬೋದು.
ಹಾಂ ಸರ್.
ಇದೆಲ್ಲ ನೊರೆಲ್ ಇಂಪಿಲ್ಲರ್ಸ್ ಇರೋದು.
ಹಾಂ ಸರ್.
ನೋಡಿ, ಇದು ಬಂದು ತ್ರೀ ಫೇಸಲ್ಲಿ ಏಳುವರೆ ಎಚ್ ಪಿ ಇದು. ಇದು ಏಳುವರೆ ಎಚ್ ಪಿ ಎಂಬತ್ತು ಸ್ಟೇಜು, ಅಂದರೆ ಎರಡು ಸಾವಿರ ಅಡಿವರೆಗೂ ಕೆಲಸ ಮಾಡ್ಬೋದು. ಏಳುವರೆ ಎಚ್ ಪಿ ನೂರು ಸ್ಟೇಜ್ ಇದು.
ಓಕೆ.
ಇದು ಬಂದು ಎರಡು ಸಾವಿರ ಅಡಿವರೆಗೂ ನೀರಿಂದ ತೆಗೀತದೆ. ಬೋರ್ವೆಲ್ಲಿಂದ ಎರಡು ಸಾವಿರ ಅಡಿ ಬೋರ್ವೆಲ್ ಇದ್ರೂ ನೀರನ್ನ ತೆಗಿಬೋದು. ಇದೆಲ್ಲ ಸ್ಟೀಲ್ ಪಂಪು ಮತ್ತು ಸ್ಟೀಲ್ ಇಂಪಿಲ್ಲರ್ಸು. ಬಂದು ಈ ಕಡೆ ಬಂದು ಸಿಂಗಲ್ ಫೇಸ್ ಪಂಪ್ಸ್ಗಳು.
ಹಾಂ ಸರ್.
ಇದು ಕೂಡ ನಿಮಗೆ ಎರಡು ವರ್ಷ ಏಳು ತಿಂಗಳು ವಾರಂಟಿ ಏನಿದೆಯೋ ಅದು ವಾರಂಟಿ ಸಿಗುತ್ತೆ. ಇದು single phase pumps up to ಎಂಟುನೂರು ಅಡಿವರೆಗೂ ಕೆಲಸ ಮಾಡುತ್ತೆ. ನಿಮ್ಗೆ
ಸರ್, ಈಗ ಒಂದ್ ಸೆಕೆಂಡು, ಈ ವಾರಂಟಿ ಗ್ಯಾರಂಟಿ ಬಗ್ಗೆ ರೈತರಿಗೆ ಅಷ್ಟು ಗೊತ್ತಾಗಲ್ಲ. ವಾರಂಟಿ ಅಂದ್ರೆ ಏನು, ಗ್ಯಾರಂಟಿ ಅಂದ್ರೆ ಏನು? ಯಾವ
ಗ್ಯಾರಂಟಿ ಅಂದ್ರೆ ನೀವು ಯಾವುದೇ ಮೋಟ್ರ್ ಏನಾದರೂ ಪ್ರಾಬ್ಲಮ್ ಆದಾಗ ಅದನ್ನ ನಮ್ಮ ಹತ್ರ ತಂದು ಕೊಟ್ರೆ ಹೊಸ ಪೀಸ್ ಕೊಡ್ತೀವಿ, ಅದು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಅಂದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಅದು ಬಂದು ಗ್ಯಾರಂಟಿ. ವಾರಂಟಿ ಅಂದ್ರೆ ಅದನ್ನೇ ರೆಡಿ ಮಾಡ್ಕೊಡೋದು ಅಂತ.
ಹಾಂ ಹಾಂ
ಏನೇ ಇದ್ರೂ ನಾವು ರೆಡಿ ಮಾಡ್ಕೊಡ್ತೀವಿ. ಸಿಲ್ಟಿಂದ ಪ್ರಾಬ್ಲಮ್ ಆಗಲಿ, ಕರೆಂಟು ಲೋ ವೋಲ್ಟೇಜು, ಮತ್ತೆ ಗರಿ ಬೀಳ್ತು, ಏನಾದರೂ ಜಂಪು ಫೀಸ್ ಹೋಯ್ತು, ಈ ಥರ ಇದ್ದಾಗ ಮೋಟ್ರ್ಗಳು ಏನಾದ್ರು ಪ್ರಾಬ್ಲಮ್ ಬಂದರೆ, ಏನೇ ಪ್ರಾಬ್ಲಮ್ ಬಂದ್ರೂ ವಾರಂಟಿ ಇರೋ ಟೈಮಲ್ಲಿ ವಾರಂಟಿ ಮಾಡ್ಕೊಡ್ತೀವಿ. ಗ್ಯಾರಂಟಿ ಇರೋ ಕಂಪ್ನಿಗಳಲ್ಲಿ ಗ್ಯಾರಂಟಿ ಕೊಡ್ತೀವಿ. ಅದೇ ಥರ ನಾವು ಮನೆಗೆ ಸ ಬೋರ್ವೆಲ್ ಸಂಪಿಗೆ ಹಾಕೋದು, ಮತ್ತು ಇದೆಲ್ಲ ಕೃಷಿ ಹೊಂಡಕ್ಕೆ ಹಾಕೋದು ಮೋಟ್ರ್ ಇದು.
ಹಾಂ ಹಾಂ
ಇದು ಕೂಡ ಎರಡು ವರ್ಷ ಮೂರು ತಿಂಗಳು ವಾರಂಟಿ ಇರುತ್ತೆ. ಇದೆಲ್ಲ ನೋಡಿ ಸಂಪ್ ಮೇಲೆ ಇಡೋ ಥರ ಮೋಟ್ರುಗಳು.
ಹಾಂ ಸರ್.
ಓಕೆ, ಇದೆಲ್ಲ ಸಂಪ್ ಮೇಲೆ ಇಡೋದು half H P, one H P ಈ ಥರ. ಇದು ಕೂಡ ಸಂಪ್ ಮೇಲೆ ಇಡೋದು, ಬರೀ ಮೂರುವರೆ ಸಾವಿರ ರೂಪಾಯಿ ಅಷ್ಟೇನೆ. ಸಪ್ ಬರೀ ಮೂರುವರೆ ಸಾವಿರ ರೂಪಾಯಿ.
ಬರೀ ಮೂರು ವರ್ಷ ಸಾವಿರ.
ಇದು ಬಂದು ಐವತ್ತರಿಂದ ಅರವತ್ತು ಅಡಿ ಕೆಲಸ ಮಾಡುತ್ತೆ. ಇದು ಬಂದು ಸಿಂಗಲ್ ಫೇಸ್ ಸ್ಟಾರ್ಟರ್ಗಳು, ಡಿಜಿಟಲ್ ಸ್ಟಾರ್ಟರ್ಗಳು ಇದೆಲ್ಲ.
Okay sir.
C R I company ಇದನ್ನೇ ಸಿಂಗಲ್ ಫೇಸ್ಗೆ ಡಿಜಿಟಲ್ ಸ್ಟಾರ್ಟರ್ಗಳು. ಇದೆಲ್ಲ ಟೋಟಲ್ ಆಗಿ ಡಿಜಿಟಲ್ ಅಲ್ಲೇ ವರ್ಕ್ ಆಗುತ್ತೆ, ಡ್ರೈ ರನ್ ಆಗುತ್ತೆ. ಮತ್ತೆ ಏನಾದರೂ ವೋಲ್ಟೇಜು ತೋರಿಸುತ್ತೆ, ಕಡಿಮೆ ಇದೆ, ಜಾಸ್ತಿ ಇದೆ, ಎಷ್ಟು ವೋಲ್ಟೇಜಲ್ಲಿ ಮೋಟ್ರ್ ರನ್ ಆಗ್ತಾ ಇದೆ, ಆ ಥರ ತೋರಿಸ್ತೀವಿ. ಮತ್ತೆ ಇಲ್ಲಿ ಬನ್ನಿ, ಇದು ಇದು ನೋಡಿದ್ರೆ ಇದು ಐದು ಎಚ್ ಪಿ ಮೋಟ್ರುಗಳು, ಆರು ಎಚ್ ಪಿ ಮೋಟ್ರುಗಳು. ಇದು ಒಂದು ವರ್ಷ ಎರಡು ವರ್ಷ ಎಲ್ಲ ರೀಪ್ಲೇಸ್ಮೆಂಟ್ ಇರುತ್ತೆ. ಇದು ಒನ್ ಎಚ್ ಪಿ ಇಂದ ಹತ್ತು ಎಚ್ ಪಿ ವರೆಗೂ ಇರುತ್ತೆ ಕೃಷಿ ಹೊಂಡಕ್ಕೆ ಹಾಕೋ ಮೋಟ್ರುಗಳು.
ಹಾಂ ಸರ್.
ನಿಮಗೆ ಒನ್ ಇಂಚ್ ಡೆಲಿವರಿಯಿಂದ ಐದು ಇಂಚ್ ಡೆಲಿವರಿವರೆಗೂ ಕೃಷಿ ಹೊಂಡಕ್ಕೆ ಹಾಕಿ ನೀರು ತೆಗಿಬೋದು. ಅಂದ್ರೆ ನಾಲ್ಕು ಸಾವಿರ ಲೀಟ್ರಿಂದ ನಲವತ್ತು ಸಾವಿರ ಲೀಟ್ರು ಫರ್ ಅವರ್ ಒಂದು ಗಂಟೆಗೆ ನಲ್ವತ್ತು ಸಾವಿರ ಲೀಟರ್ ನೀರು ತೆಗೆಯೋವರೆಗೂ ನಮ್ಮ ಹತ್ರ ಮೋಟ್ರುಗಳು ಇದೆ.
ಹಾಂ ಸರ್.
ಇದೇ ತರ ಬಂತ ಅಂದ್ರೆ ಈಗ ನೀರ್ ಕಮ್ಮಿ ಬಂದಿದೆ, ನನಗೆ ಕಡಿಮೆನಲ್ಲಿ ಕಡಿಮೆ ದುಡ್ಡಲ್ಲಿ ನನಗೆ ಸರ್ ಫುಲ್ ಸೆಟ್ ಬೇಕು ಅಂದ್ರೆ ಐದರಿಂದ ಹತ್ತು ವರ್ಷ ಇದು ಕೂಡ ಲೈಫ್ ಬರ್ತದೆ.
ಹಾಂ. ಓಕೆ.
ಇದು ಕೂಡ ಬೋರ್ವೆಲ್ಗೆ ಯೂಸ್ ಮಾಡೋ ಥರದ್ದು, ಇದೆಲ್ಲ ಟ್ಯಾಂಕ್ ಯೂಸ್ ಮಾಡೋದು. ಇದು ವಿಗಾರ್ಡ್ ಕಂಪನಿದು. ಇದು ಕೂಡ ನಮ್ಮ ಹತ್ರ ಟೂ ಇಯರ್ಸ್ ವಾರಂಟಿ ಬರ್ತದೆ. ನಿಮ್ಮನೆಗೆ ಬಂದು ಸರ್ವಿಸ್ ಮಾಡ್ಕೊಡ್ತಾರೆ.
ಹಾಂ.
ಏನಾದ್ರೂ ಪ್ರಾಬ್ಲಮ್ ಆಯ್ತಾ, ನಮ್ಮ ಹತ್ರ ನೀವು ಮೋಟ್ರ್ ತಗೊಂಡಿದ್ದೀರಾ ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಬಂತು ಅಂದ್ರೆ ಆನ್ಲೈನ್ ಅಲ್ಲಿ ವಾರಂಟಿ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಗೆ ಎರಡು ವರ್ಷದಲ್ಲಿ ನಿಮ್ಮನೆಗೆ ಬಂದು ಅವರು ಏನಾದ್ರೂ ಪ್ರಾಬ್ಲಮ್ ಆಗಿದ್ರೆ, ಮೇಜರ್ ಆಗಿದ್ರೆ ತಗೊಂಡೋಗಿ ಒಂದು ದಿವಸದಲ್ಲಿ ರೆಡಿ ಮಾಡಿ ತಂದು ಕೊಡ್ತಾರೆ. ಮೈನರ್ ಆಗಿದ್ರೆ ಅಲ್ಲೇ ರೆಡಿ ಮಾಡಿ ಇಮಿಡಿಯೇಟ್ ನಿಮ್ಗೆ ಕೊಡ್ತಾರೆ. ಇದೇ ತರ ಎಲ್ಲಾ ಕಂಪನಿಗಳು ಕೂಡ ನಮ್ಮ ಹತ್ರ ಮೋಟರ್ ಪಂಪ್ಗಳು ಸಿಗುತ್ತೆ. ಇದು ಬಂದು ಮಸ್ಕಟ್ ಮ್ಯಾಕ್ಸ್ ಅಂತ, ಇದು ನಮ್ದೇ ಓನ್ ಬ್ರ್ಯಾಂಡ್ ಕಂಪನಿಗಳು.
ಹಾಂ ಸರ್.
ಇದೆಲ್ಲ ಬಂದು ಲೋ ವೋಲ್ಟೇಜ್ ಅಲ್ಲಿ ಮೋಟರ್ಗಳು ರನ್ ಆಗುತ್ತೆ.
ಹಾಂ ಹಾಂ.
ನನ್ನ ಹತ್ರ ಇದು ಮೂರ್ ಎಚ್ ಪಿ ಇಂದ ಇಪ್ಪತ್ತು ಎಚ್ ಪಿ ವರೆಗೂ ಮೋಟರ್ಗಳಿದೆ. ನೂರ ಎಂಬತ್ತು ವೋಲ್ಟೇಜ್ ಇಂದ ಮುನ್ನೂರು ವೋಲ್ಟೇಜ್ ವರೆಗೂ ರನ್ ಆಗುತ್ತೆ. ನಿಮಗೆ ಮೋಟರ್ನಲ್ಲಿ ಈ ಮೋಟರ್ನಲ್ಲಿ ನಿಮ್ಗೆ ಏನಾದ್ರು ಸಮಸ್ಯೆ ಬಂತು, ನೀರ್ ಪ್ರೆಷರ್ ಬರ್ತಾ ಇಲ್ಲ, ಇಲ್ಲ ನಾವು ಬೇರೆ ಎಚ್ ಪಿ ಹಾಕ್ಬೇಕಾಗಿತ್ತು, ಇಲ್ಲ ಕಮ್ಮಿ ಎಚ್ ಪಿ ಹಾಕ್ಬೇಕಾಗಿತ್ತು, ಆ ತರ ನಿಮ್ಗೆ ಅನ್ಸಿದ್ರು ಕೂಡ ಒಂದು ತಿಂಗಳು ಟೈಮ್ ಕೊಡ್ತೀವಿ. ಒಂದು ತಿಂಗಳು ಟೈಮಲ್ಲಿ ನಿಮಗೆ ಮೋಟ್ರ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಲೋ ಎಚ್ ಪಿದು ಇಲ್ಲ ಹೈ ಎಚ್ ಪಿದು ಮೋಟರ್ನ ಎಕ್ಸ್ಚೇಂಜ್ ಮಾಡ್ಕೊಬೋದು. ಸರ್, ನಮ್ಮ ಹತ್ರ ಟೆಕ್ಸ್ಮೋ ಕೂಡ ಕಂಪನಿ ಕೂಡ ಮೋಟರ್ಗಳು ಸಿಗುತ್ತೆ. ಮನೆಗೆ ಹಾಕೋದ್ರಿಂದ ಹಿಡಿದು ಜಮೀನಿಗೆ ಹಾಕೋ ಮೋಟರ್ ಪಂಪ್ಗಳು ಪ್ರತಿಯೊಂದು ಕಂಪನಿಗಳು ಕೂಡ ಸಿಗುತ್ತೆ. ಇದೇ ತರ ವಿ ಗಾರ್ಡ್ ಸಿಗುತ್ತೆ ನೋಡಿ. ವಿ ಗಾರ್ಡ್ ಕೂಡ ಎರಡು ವರ್ಷ ವಾರಂಟಿ ಇದೆ. ವಿ ಫೋರ್ ಅಲ್ಲಿ, ವಿ ಸಿಕ್ಸ್ ಅಲ್ಲಿ ಎಲ್ಲಾನು. ನಂತರ ಬಂದು ಇದು ನೋಡಿ ಶಾರ್ಪ್ ಜೆಟ್ ಅಂತ, ಇದು ಕೂಡ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಇದು ಕೂಡ ಒಂದು ವರ್ಷ ನಿಮ್ಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ. ಏನೇ ಆದ್ರೂ ಒಳ್ಳೆ ಪ್ರೆಷರ್ ಬರುತ್ತೆ, ಲೋ ವೋಲ್ಟೇಜ್ಗೆ ಚೆನ್ನಾಗಿ ರನ್ ಆಗುತ್ತೆ. ನೋಡಿ ಈ ಕಡೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಇದೆಲ್ಲ ನಿಮ್ಗೆ ನೀರ್ ಕಮ್ಮಿ ಬಂದ್ರೆ ರೈತರಿಗೆ ಒಂದ್ ಇಂಚ್ ಬಂತು, ಒಂದೂವರೆ ಇಂಚ್ ಬಂತು, ಎರಡು ಇಂಚ್ ಬಂತು, ಸರ್ ನನಗೆ ದೊಡ್ಡ ಮೋಟ್ರ್ ಬಿಟ್ಕೊಳಕ್ಕಾಗಲ್ಲ, ಸಾವಿರ ಅಡಿ ಸಾವಿರ ಅಡಿಗೆ ನನಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಅವಾಗ ಇದೆಲ್ಲ ಬರೀ ಮೋಟರ್ಗಳನ್ನ ಯೂಸ್ ಮಾಡ್ಬೋದು. ಬರೀ ಒಂದು ಲಕ್ಷದಲ್ಲಿ ಅಪ್ ಟು ಸಾವಿರ ಅಡಿವರೆಗೂ ನಿಮ್ಗೆ ಮೋಟರ್ ಪಂಪ್ಗಳನ್ನ ಬಿಟ್ಕೊಡ್ಬೋದು. ಇದೇ ತರ ಬಂದ್ರೆ ನೋಡಿ, ಇದ್ರಲ್ಲಿ ಏಳುವರೆ ಎಚ್ ಪಿ ಐವತ್ತು ಸ್ಟೇಜು, ಇದೆಲ್ಲ ಆರ್ ಮಾಡಲ್ ಅಂತ. ಇದು ಆರ್ ಮಾಡಲ್ ಅಂದ್ರೆ ಒಂದು ಸ್ಟೇಜು ಇಪ್ಪತ್ತಾರು ಅಡಿ ಕೆಲಸ ಮಾಡುತ್ತೆ.
ಹ್ಞೂ. Okay sir.
Heavy ಮಾಡಲ್ ಇದು. ಐವತ್ತು ಸ್ಟೇಜ್ ಇಂಟು ಇಪ್ಪತ್ತಾರು ಅಂದ್ರೆ ಅರೌಂಡ್ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಅಡಿವರೆಗೂ ಕೆಲಸ ಮಾಡುತ್ತೆ. ಇದೇ ತರ ಬಂದ್ರೆ ನೋಡಿ, ಹದಿನೈದು ಎಚ್ ಪಿ ಮೂವತ್ತು ಸ್ಟೇಜು, ಇದೆಲ್ಲ ಬಂದು ಸಾವಿರ ಅಡಿವರೆಗೂ ಕೆಲಸ ಮಾಡೋ ತರ ಮೋಟರ್ಗಳು. ನಿಮ್ಗೆ ಬರೀ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಸರ್. ಯಾವ ಕಂಪ್ ಬರೀ ಐವತ್ತೈದು ಸಾವಿರ, ಹದಿನೈದು ಎಚ್ ಪಿ ಮೂವತ್ತು stage, V Guard company, up to two years warranty.
ಬರೀ ಐವತ್ತೈದು ಸಾವಿರಕ್ಕೆ? ಎರಡು ವರ್ಷ ವಾರಂಟಿ.
ಎರಡು ವರ್ಷ ಏನೇ ಆದ್ರೂ ವಾರಂಟಿ ಕೊಡ್ತೀವಿ. ನೋಡಿ ಅದೇ ತರ ಇದೆಲ್ಲ ನೋಡಿ, ಕೆಲವು ಬರೀ ಪಂಪ್ಗಳೇ ಇದೆ. ಇದೆಲ್ಲ ಸ್ಟೀಲ್ ಸ್ಟೀಲ್ ಇಂಪಿಲರ್, ಇವೆಲ್ಲ ಬಾಡಿನೇ ಸ್ಟೀಲು.
ಹಾಂ ಹಾಂ. ಬಾಡಿನೇ ಸ್ಟೀಲು.
ಹಾ, ಈ ತರ ಮೋಟರ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ಇದೇ ತರ ನೋಡಿ, ಸಪ್ರೇಟ್ ಮೋಟ್ರ್ಗಳು, ಸಪ್ರೇಟ್ ಪಂಪ್ಗಳು.
ಹಾಂ
ಈಗ ಬೇರೆ ಯಾವುದೋ ನಿಮ್ಗೆ ಮೋಟ್ರ್ ರಿಪೇರಿ ಆಗಿರ್ತದೆ, ರಿಪೇರಿ ಮಾಡೋಕ್ಕಾಗಲ್ಲ, ಆವಾಗ ಆ ಪಂಪ್ಗೆ ಸೆಟ್ ಆಗೋ ಥರ ನಾವು ಮೋಟ್ರ್ ಕೊಡ್ತೀವಿ. ಕೆಲವು ಸಲ ಪಂಪ್ಗಳು ಪ್ರಾಬ್ಲಮ್ ಆಗಿರ್ತದೆ, ಮೋಟ್ರ್ ಚೆನ್ನಾಗಿರ್ತದೆ, ಅವಾಗ ಸಪ್ರೇಟು ಪಂಪು ಕೂಡ ಕೊಡ್ತೀವಿ ಸರ್. ಇದು ಬಾಕ್ಸ್ ನೋಡಿ, ಇದು ರೈತರಿಗೆ ಅನುಕೂಲ ಆಗೋದು ಪೌಡರ್ ಕೋಟೆಡ್ ಬಾಕ್ಸು ವಿತ್ ಹೊಸದಾಗಿ ಫ್ಯೂಸ್ ಆ್ಯಡ್ ಮಾಡಬೇಕು, ವೈರಿಂಗ್ ಮಾಡ್ಕೊಬೇಕು ಅನ್ನೋ ಕೆಲಸನೇ ಇರಲ್ಲ.
ಹಾಂ ಸರ್.
ಟೋಟಲ್ ಆಗಿ ನಾವೇ ಸೆಟ್ ಮಾಡಿರ್ತೀವಿ. ಬಾಕ್ಸು ಹೆವಿ ಗೇಜ್ ಇದೆ.
ಹಾಂ ಸರ್.
ನಿಮಗೆ ಖಾಲಿ ಬಾಕ್ಸ್ ಬೇಕಾದ್ರೂ ಕೊಡ್ತೀವಿ, ಫ್ಯೂಸ್ ಇರೋದು ಬೇಕು ಅಂದ್ರೂ ಕೊಡ್ತೀವಿ, ಇಲ್ಲ ಟೋಟಲ್ ಸೆಟ್ ಬೇಕು ಅಂದ್ರೂ ಕೂಡ ನಾವು ಕೊಡ್ತೀವಿ. ನಮ್ಮದೇ Starter ಬಾಕ್ಸ್ ಇದೆ, ನಮ್ಮ ನೀರು ಅಂತ. ಬೇಡ ಸರ್, ನನಗೆ ಚೆನ್ನಾಗಿರೋದು ಬೇರೆದು ಬೇಕು ಅಂತ ಹೇಳಿದ್ರು ಬೇರೆ Starter ಕೂಡ ನಾವು ಫಿಟ್ ಮಾಡ್ಕೊಡ್ತೀವಿ.
ಹಾಂ ಸರ್.
ಇವು ತೀರಾ ಕಡಿಮೆ ರೇಟಲ್ಲಿ ನಾವು ಕೊಡ್ತಾ ಇದೀವಿ ಸರ್. ನೋಡಿ, ಎಲ್ಲ ಥರನೂ ಇದು ನಮ್ಮ ನೀರು ಬ್ರ್ಯಾಂಡನೇ
ಹಾಂ ಸರ್.
ಸರ್. ಇದು ಹತ್ತು ಎಚ್ ಪಿ ಇಂದ ಹದಿನೈದು ಎಚ್ ಪಿ ವರೆಗೂ ಕೆಲಸ ಮಾಡುತ್ತೆ ಇದು ಮೋಟ್ರ್ ಪಂಪು. ನಿಮಗೆ ಏನೇ ಇದ್ರೂ ಕೂಡ ನಿಮಗೆ ಆಟೋ ಕಟಪ್ ಆಗಲಿ ಮತ್ತೆ ಆನ್ ಅಂಡ್ ಆಫ್ ಆಗಲಿ ಪ್ರತಿಯೊಂದು ಕೂಡ ನೀಟಾಗಿ ವರ್ಕ್ ಆಗುತ್ತೆ ಸರ್. ತುಂಬಾ ಚೆನ್ನಾಗಿದೆ ಸ್ಟಾರ್ಟ್. ಇದೆಲ್ಲ ಕಾಲಮ್ ಬಾಕ್ಸ್, ಕಾಲಮ್ದು ಪೈಪ್ಸ್ಗಳಿವು. ಒಂದ್ ಇಂಚು, ಒಂದೂವರೆ ಇಂಚು, ಎರಡು ಇಂಚು ಎಲ್ಲ ತರ ಕಾಲಂ ಪೈಪ್ಸ್ಗಳು ಟೆನ್ ಫೀಟ್ ಟೆನ್ ಫೀಟು ಸಿಗುತ್ತೆ. ನಂತರ ಇದೆಲ್ಲ ಬಾಕ್ಸ್ಗಳು, ಫಿಟ್ಟಿಂಗ್ಸ್ ಐಟಮ್ಸ್ಗಳು ಎಲ್ಲಾನು ಕೂಡ. ನಂತರ ಬಂದು ಇದೆಲ್ಲ ನೋಡಿ, ಇದು ಒಂದು ಕಾಲು ಇಂಚು ಡ್ರಿಪ್ಗೆ ಅಂತ, ಡ್ರಿಪ್ಗೆ ಪಿ ವಿ ಸಿ ಪೈಪ್ಸ್ಗಳನ್ನ ಫಿಟ್ಟಿಂಗ್ಸು ಮತ್ತೆ ಪಿ ವಿ ಸಿ ಪೈಪ್ಸ್ಗಳನ್ನ ಕೊಡ್ತೀವಿ. ಎಲ್ಲ ಹತ್ರ ನಾವು ಎಲ್ಲಿಂದ ತಗೊಂಬರಲ್ಲ ಸರ್. ನೋಡಿ, ಇದೆಲ್ಲ ನೋಡಿ ಸರ್, ಇದೆಲ್ಲ ಕೇಬಲ್ಗಳು, ಎಲ್ಲ ಸಿ ಆರ್ ಐ ಕೇಬಲ್ಗಳು, ಹೆವಿ ಕೇಬಲು, ಸಿ ಆರ್ ಐದು ಕೇಬಲ್ ಇದೆ ನಮ್ಮ ಹತ್ರ. ಒರಿಜಿನಲ್ ಫಿನಲೈಸ್ ಕೇಬಲ್ಗಳು ಕೂಡ ಸಿಗುತ್ತೆ, ಫಿಟ್ಟಿಂಗ್ಸ್ಗಳು ಸಿಗುತ್ತೆ, ಮತ್ತೆ ಒಳ್ಳೊಳ್ಳೆ ಕಾಲರ್ಗಳು, ಹೆವಿ ಕಾಲರ್ಗಳು ಸಿಗುತ್ತೆ, ಎಚ್ ಡಿ ಪಿ ಪೈಪ್ಗಳು ಸಿಗುತ್ತೆ ಸರ್.
ಹೇಳಿ ಸರ್.
ಇದು ಮೋಟ್ರ್ ನೋಡಿ, ಇದು ಐದು ಎಚ್ ಪಿ ಮೋಟ್ರು, ಕೃಷಿ ಹೊಂಡಕ್ಕೆ ಹಾಕೋದು, ಎರಡು ವರ್ಷ ವಾರಂಟಿ ಇರುತ್ತೆ. ಮತ್ತೆ ಇದು ನಿಮಗೆ ಒಳ್ಳೆ ನೀರು ಡಿಸ್ಚಾರ್ಜ್ ಬರುತ್ತೆ. ಗಂಟೆಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಲೀಟರ್ ನೀರು ಡಿಸ್ಚಾರ್ಜ್ ಬರುತ್ತೆ. ಬರೀ ನಿಮಗೆ ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಸರ್ ಇದು.
ಬರೀ ಹತ್ತೊಂಬತ್ತುವರೆ ಸಾವಿರ.
ಬರೀ ಹತ್ತೊಂಬತ್ತುವರೆ ಸಾವಿರ, ಕ್ಯಾಸ್ಟಿಂಗ್ ಬಾಡಿ, ಎರಡು ವರ್ಷ ಮೂರು ತಿಂಗಳು ಇವಾಗ ವಾರಂಟಿ. ನೋಡಿ, ಈ ತರ ಇದೆ. ಐದು ಎಚ್ ಪಿ, ಏಳುವರೆ ಎಚ್ ಪಿ ಹಾಕೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ. ಕ್ಯಾಸ್ಟಿಂಗ್ ಬಾಡಿ ಲೈಫ್ ಜಾಸ್ತಿ. ನಂತರ ಬಂದ್ರೆ ನೀರು ಒಳಗಡೆ ಇರೋದು, ಇದು ಕೂಡ ಸ್ಟೀಲ್ ಬಾಡಿದು. ಇದು ಕೂಡ ಒಂದು ವರ್ಷ motor piece to piece exchange ಇರುತ್ತೆ. ಇದು ಬೋರ್ವೆಲ್ಗೆ ಹಾಕೋ ಮೋಟ್ರು ನೋಡ್ತಾ ಇದ್ರಲ್ಲ, ಇದು ಬೋರ್ವೆಲ್ಗೆ ಇಳಿಸೋದು, ವಿ ಫೋರು ಸಬ್ಮರ್ಸಿಬಲ್ ಪಂಪು.
ಹಾಂ ಸರ್.
ಇದು ಕೂಡ ಸ್ಟೀಲ್ ಬಾಡಿ ಬರುತ್ತೆ ಪೂರ್ತಿ.
ಹಾಂ ಸರ್.
ಇದು ಕೂಡ ಟ್ಯಾಂಕ್ ಒಳಗಡೆ ಇಳಿಸೋದು, ಸಂಪ್ ಒಳಗಡೆ ಇಳಿಸೋದು, ಕೃಷಿ ಹೊಂಡಕ್ಕೆ ಹಾಕೋದು, ಇದೇ ತರ ಮೋಟ್ರು ಸರ್. ಇದು ನೋಡಿ ಸರ್, ಏಳುವರೆ ಎಚ್ ಪಿ ಇದು. ಇದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್ ಇದು.
ಹಾಂ ಸರ್. ಬರೀ ಇಪ್ಪತ್ತು ಸಾವಿರ ರೂಪಾಯಿ.
ಹೌದು, ಮಸ್ಕಾಟ್ ಮ್ಯಾಕ್ಸು, ಒಂದು ವರ್ಷ ಏನೇ ಆದ್ರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜು. ನೋಡಿ, ಮೂರು ಇಂಚು ಡೆಲಿವರಿ, ಇದು ಮೂರು ಇಂಚು ಡೆಲಿವರಿ ಬರುತ್ತೆ.
ಹಾಂ ಹಾಂ ಸರ್.
ಇದು ನಿಮ್ಗೆ ಗಂಟೆಗೆ ಮೂವತ್ತು ಸಾವಿರ ಲೀಟರ್ ನೀರನ್ನ ಆಚೆ ಹಾಕುತ್ತೆ.
Okay sir.
Heavy pressure ಬರುತ್ತೆ, ಆರಾಮಾಗೆ ತಗೊಬೋದು. ಬರೀ ಇಪ್ಪತ್ತು ಸಾವಿರ ರೂಪಾಯಿ. ಯಾರು ಕೊಡ್ತಾರೆ ಸರ್ ಇಪ್ಪತ್ತು ಸಾವಿರ ರೂಪಾಯಿಗೆ?
ಬರೀ ಇಪ್ಪತ್ತು ಸಾವಿರ ರೂಪಾಯಿ. ಹೌದು ಹೌದು ಸರ್.
ಆ ತರ ನಮ್ಮ ಹತ್ರ ರೈತರುಗಳಿಗೆ ಕಮ್ಮಿ ರೇಟಲ್ಲಿ ಕೊಡಬೇಕು ಅಂತ ಕೊಡ್ತಾ ಇದೀವಿ ಸರ್.
Okay sir.
Sir, ಏನಾಗಿದೆ, ಯಾಕೆ ಮೋಟ್ರ್ ತಗೊಂಡಿದ್ದೀರಾ?
ಸರ್, ಇದು ಮೋಟ್ರ್ ನಿಮ್ಮಲ್ಲಿ ತಗೊಂಡೋಗಿದ್ದೆ, ಜನವರಿ ತಿಂಗಳಲ್ಲಿ ತಗೊಂಡೋಗಿದ್ದೆ.
ಹಾ.
ಕಾರ್ಡ್ ಇತ್ತು, ಬಟ್ ಇದ್ದಕ್ಕಿದ್ದ ನಮ್ಮ ತಂದೆ ಆನ್ ಮಾಡ್ತಾ ಇದ್ರು, ಅದು ವರ್ಕ್ ಆಗ್ತಾ ಇರ್ಲಿಲ್ಲ.
ಕೊಡಿ. ಹಾ.
ಆಮೇಲೆ ಹೊರಗಡೆ ಒಂದು ತೆಗೆದು ನೋಡಿದೆ, ಇದ್ರಲ್ಲಿ ಸ್ವಲ್ಪ ಏನೋ ಸುಟ್ಟಂಗಿದೆ ಸರ್, ವಾರಂಟಿ ಕಾರ್ಡ್ ಇದೆ, ಚೇಂಜ್ ಮಾಡಿಸ್ಕೊಳ್ಳಿದ್ರು.
ಹಾ. ಹಾ.
ಇಲ್ಲ, ಅವ್ರು ನಮ್ಗೆ ಗೊತ್ತಿರೋರಪ್ಪ, ಗ್ಯಾರಂಟಿ ಪೀಸ್ ಟು ಪೀಸ್ ಕೊಡ್ತೀನಿ ಅಂತ ಹೇಳಿದ್ರು ನಮ್ಗೆ.
ಅದಕ್ಕೋಸ್ಕರ ತಂದಿದ್ದೀನಿ ಸರ್.
ಓಕೆ, ಒಳ್ಳೆ ಸರ್. ಯಾವ ಊರಿಂದ ತಂದ್ರ?
ಸರ್, ನಂದು ಬಂದು ಸ್ವಂತ ಊರು ಹಳೆ ಊರು, ಬಟ್ ಮನೆ ಇರೋದಿಲ್ಲಿ ಬೆಂಗಳೂರು ಅಂದ್ರೆ ಹೇಳಿ ಸರ್.
ಹಾ. ಎಲ್ಲಿ ತಗೊಂಡೋಗಿ ಹಾಕಿದ್ರ ಇದು?
ಸರ್, ಇಲ್ಲೇ ಮನೆಯಲ್ಲೇ ಹಾಕಿದ್ದೆ.
ಅಂದ್ರಳ್ಳಿಗ?
ಹೌದು ಸರ್, ಮನೆ ಇತ್ತಲ್ಲ.
ಓಕೆ, ಈಗ ಯಾವ ಯಾವ ತಿಂಗಳು ತಗೊಂಡಿದ್ದು?
ಏನಾಯ್ತು sir? I think January twenty two ಅನ್ಸುತ್ತೆ ಸರ್.
ಓಕೆ, ಇನ್ನೂ ಒಂದು ವರ್ಷ ವಾರಂಟಿ ಇದೆ.
ಹಾ,
ಸರಿ ಸರ್, ಇದನ್ನ ಮಡಿಕೊಂಡು ನಾವು ಪೀಸ್ ಟು ಪೀಸ್ ಏನು ಹೇಳಿದ್ವೋ ಅದೇ ತರ ಹೊಸ ಮೋಟ್ರ್ ಕೊಡ್ತೀವಿ.
ನೀವು ಹೇಳ್ದಂಗೆ. Thank you sir.
Starter ತಂದಿಲ್ಲಲ್ಲ?
Starter ಅಲ್ಲೇ ಇದೆ ಸರ್.
ಇರ್ಲಿ ಬಿಡಿ, ಪರವಾಗಿಲ್ಲ.
Starter ಆಗಲ್ಲಿ ಫಿಕ್ಸ್ ಆಗಿತ್ತಲ್ವಾ, ಅದು ತರಕ್ಕಾಗಲಿಲ್ಲ.
ಓಕೆ,
ಸೊ ಇದು ಹಳೇದಿದೆ, ಅದು ಬೇಕಾ ಹೊಸದಿದೆ
ಪರವಾಗಿಲ್ಲ. ಅದನ್ನ ಬೆಂಡ್ ಬಿಚ್ಕೊಂಬಿಡಿ ಸರ್ ಫಸ್ಟ್.
ಇದೇ ತೊಗೊಂಬ್ಲಾ?
ಹಾಂ, ತಗೊಳ್ಳಿ, ಹೊಸ ಮೋಟ್ರು ಇಲ್ಲೇ ಇದೆ, box ಸಮೇತ ನಾನು ಹಿಂಗೆ ಕೊಡ್ತೀನಿ ನಿಮಗೆ.
Okay okay thank you sir. Okay sir,
ಇಲ್ಲಿ ಬಿಡಿ, ಇಲ್ಲ ಅಂದ್ರೆ ಹೊಸದೇ ಕೊಡ್ತೀನಿ ಬಿಡಿ ಸರ್, ಏನು ತೊಂದರೆ ಇಲ್ಲ.
okay sir,
ನೋಡಿ, ಕೊಟ್ಟಿದ್ದೀನಿ ಬೆಂಡು ಕೂಡ ಇಲ್ಲಿ.
thank you sir. Good ಸರ್ವಿಸ್ ಕೊಟ್ಟಿದ್ದೀರಾ, ಏನು ಹೇಳಿದ್ದೀರಾ ಅದ್ರ ಪ್ರಕಾರ ಕೊಟ್ಟಿದ್ದೀರಾ.
ಖಂಡಿತ ಸರಿ, ಆಯ್ತು.
Thank you sir, thank you sir.
ನಮಸ್ಕಾರ.
ಹಾಯ್ ಸರ್, ನಮಸ್ಕಾರ.
ಸರ್ ನಮಸ್ತೆ, ಶ್ರೀನಿವಾಸ್. ಯಾವ ಊರಿಂದ ಬಂದಿದ್ದೀರಾ ಸರ್?
ನಾವು ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಚಳ್ಳಕೆರೆಯಿಂದ ಬಂದಿದ್ದೀವಿ. ಇಲ್ಲಿ ನಿಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಬಂದಿದೆ.
ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿ ಬಂದಿದ್ದೀರಾ. ಅಡ್ರೆಸ್ ಬರಕ್ ಈಸಿ ಆಯ್ತಾ?
ಹಾ, ಅಡ್ರೆಸ್ ಗೊತ್ತಾಯ್ತು. ಮಾಗಡಿ ರೋಡ್, ಅಂಜನನಗರ ಅಂದ್ರೆ ಬಂದು ಈ ಸೈಡ್ ಬಂದ್ವಿ.
ಓಕೆ, ನಿಮ್ದು ಬೋರ್ವೆಲ್ ಮಾಡಿದ್ದೀರಾ ಸರ್?
ಒಂದು ಬೋರ್ವೆಲ್, ಟೋಟಲ್ ಸೆವೆನ್ ಬೋರ್ವೆಲ್ ಇದೆ ಸರ್.
ಈಗ ಮೋಟರ್ ತಗೊಳಕ್ ಬಂದಿರೋ ಬೋರ್ವೆಲ್ ಬಗ್ಗೆ ಡೀಟೇಲ್ ಹೇಳ್ತೀರಾ?
ಮೋಟ್ ಮೋಟ್ರ್ ತಗೊಳಕ್ ಬಂದಿರೋದು ಅದು ಸೆವೆನ್ ಟ್ವೆಂಟಿ ಫೀಟ್.
ಏಳು ನಿಮಿಷ ರೀ. ಬೋರ್ವೆಲ್ಲು ಏಳ್ನೂರ ಇಪ್ಪತ್ತಡಿ.
ಇಪ್ಪತ್ತಡಿ, ಹೌದು.
ಎಷ್ಟು ಇಂಚ್ ಇದೆ ಸರ್ ನೀರು?
ಮೀಡಿಯಂ ಟೂ ಇಂಚಸ್, ಎರಡು ಇಂಚ್ ಬರುತ್ತೆ.
ಒಂದ್ ಎರಡು ಇಂಚ್ ಬರುತ್ತೆ. ಒಂದು ಒಂಚೂರು ಹೆಚ್ಚು ಕಮ್ಮಿ ಅಲ್ಲ. ಎಷ್ಟು ಅಡಿ ಬಂತು ಸರ್ ಇದು?
ನೈ ನೈಂಟಿ ಫೀಟ್.
ತೊಂಬತ್ತಡಿ.
ತೊಂಬತ್ತು.
ಆಮೇಲೆ
ಮತ್ತೆ ಫೋ ನಾನ್ನೂರ ಹದಿನೈದು.
ಬಿಟಿಕೋ ಸ್ಟಾರ್ಟರ್ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ಇದು ಡಿಜಿಟಲ್ ಸ್ಟಾರ್ಟರ್.
ಹ್ಮ್
ಇದರಲ್ಲಿ ಆನ್ ಅಂಡ್ ಆಫ್ ಆಟೋಮೆಟಿಕ್ ಆಗುತ್ತೆ, ಮೊಬೈಲ್ ಕಂಟ್ರೋಲ್ ಸಿಗುತ್ತೆ. ಇನ್ನ ಫೋರ್ ತೌಸಂಡ್ ರುಪೀಸ್ ಆ್ಯಡ್ ಮಾಡಿದ್ರೆ ಇದಕ್ಕೊಂದು ಡಿವೈಸ್ ಕೊಡ್ತೀವಿ.
ಹ್ಮ್ ಹ್ಮ್
ಅದನ್ನ ಹಾಕೊಂಡ್ರೆ ನೀವು ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿದ್ರು ನೀವು ಐದು ಜನ ಮೊಬೈಲಲ್ಲಿ ಯೂಸ್ ಮಾಡ್ಬೋದು, ಆನ್ ಅಂಡ್ ಆಫ್ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಮೋಟರ್ ರನ್ ಆಗಿದೆಯಾ ಇಲ್ವಾ, ಎಷ್ಟು ವೋಲ್ಟೇಜ್ ಅಲ್ಲಿ ರನ್ ಆಗ್ತಾ ಇದೆ, ಏನಾಗ್ತಾ ಇದೆ ಗೊತ್ತಾಗುತ್ತೆ. ಈ ಡಿಜಿಟಲ್ Starter ಬಂದು ಏನಪ್ಪಾ ಇದೆ ಅಂದ್ರೆ, ಏನಾದ್ರೂ ಮೋಟರ್ ಪ್ರಾಬ್ಲಮ್ ಆದ್ರೆ ಮೋಟರ್ ಪ್ರಾಬ್ಲಮ್ ಅಂತ ಡಿಸ್ಪ್ಲೇ ನಲ್ಲಿ ತೋರಿಸುತ್ತೆ. ಆ ನಂತರ ಮೈನ್ಸ್ ಏನಾರ ವೈರ್ ಲೈನ್ ಕನೆಕ್ಷನ್ ಏನಾದ್ರು ರಾಂಗ್ ಆಗಿದ್ರೆ ಮೈನ್ಸ್ ವೈರ್ ಪ್ರಾಬ್ಲಮ್ ಅಂತ ತೋರಿಸುತ್ತೆ.
ಹ್ಮ್
ಮೋಟರ್ದ ಏನಾದ್ರು ಪ್ರಾಬ್ಲಮ್ ಆದ್ರೆ ಮೋಟರ್ ತೋರಿಸುತ್ತೆ. ಆ ಟೈಮರ್ದ ಏನಾದ್ರು ಇದ್ರೆ ಟೈಮರ್ ತೋರಿಸುತ್ತೆ. ನೀರ್ ಏನಾದ್ರು ಕಮ್ಮಿ ಇದ್ರೆ ಡ್ರೈ ರನ್ ಅಂತ ತೋರಿಸುತ್ತೆ.
ಹ್ಮ್
ಸುಮಾರು ಆಪ್ಷನ್ ಇದೆ ಸರ್. ಹಾಗಾಗಿ ನಾನು ನಿಮ್ಗೆ ನೀರು ಮೀಡಿಯಂ ರೇಂಜ್ ಅಲ್ಲಿ ಇರೋದ್ರಿಂದ ಈ Starter ಕೊಟ್ಟಿದ್ದೀನಿ.
ಹ್ಮ್.
ತರ ಇರುತ್ತೆ ಸರ್. ಹ್ಮ್ ಎಲ್ಲಾ ತರ ಆಪ್ಷನ್ ಇದೆ.